Hey all, welcome back to one more vlog.
Hey all, welcome back to one more vlog.
<laughs> ಅವಳು ಅವಾಗ್ಲಿಂದ ಹೇಳಬೇಕು ಅಂತ ಹೇಳ್ತಿದ್ಲು, ಸೊ ಅವಳ ಕೈಯಲ್ಲೂ ಹೇಳ್ತಿದ್ದೀನಿ. ನಾವು ಮತ್ತು ಶ್ರೀಕಾಂತ್ ಫ್ರೆಂಡ್ಸ್ ಎಲ್ಲರೂ ಸೇರಿ ಇವತ್ತು ಲಾ ಫಾರ್ಚುನಾಗೆ ಹೋಗ್ತಾ ಇದ್ದೀವಿ. ನಾನಾದರೆ ಇಲ್ಲಿ ಕೋಸ್ಟರಿಕಾಗೆ ವೆಕೇಷನಿಗೆ ಬಂದಿರೋದು. ಸೊ ಇನ್ that vacation ನಾನು ಇನ್ನೊಂದು ವೆಕೇಷನ್ಗಾದರೆ ಹೋಗ್ತಾ ಇದ್ದೀನಿ. ಪ್ಲೇಸ್ ಬಂದುಬಿಟ್ಟು ಲಾ ಫಾರ್ಚುನಾ. It's a beautiful place, guys. Kind of ಏನಂತಾರೆ, romantic honeymoon kind of place ಅದು, because full of nature ಇರುತ್ತೆ. Obviously Costa Rica is full of nature. And ಇವತ್ತು ಬಂದ್ಬಿಟ್ಟು ನಾವು air B N B book ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಸಿಕ್ಸ್ ಮೆಂಬರ್ಸ್ ಇರೋದ್ರಿಂದ ಹೋಟೆಲ್ಸ್ ಆದರೆ ಅಷ್ಟು ಚೆನ್ನಾಗಿರಲ್ಲ, ಆ್ಯಂಡ್ ಇಲ್ಲಿನ ಫುಡ್ ನಮ್ಗೆ ಅಷ್ಟು ಚೆನ್ನಾಗಿ ಇಷ್ಟನೂ ಆಗೋದಿಲ್ಲ ಅಲ್ವಾ ಔಟ್ಸೈಡ್ ತಿನ್ನೋದಕ್ಕೆ. So air B N B ಇದ್ದರೆ ನಮಗೆ ಕುಕ್ಕಿಂಗ್ ಆಪ್ಷನ್ ಇರುತ್ತೆ. ಅದರಲ್ಲೂ ಮಗು ಇದೆ ನಮಗೆ. ಸೊ ಯಾವಾಗಾದರೂ ನಮಗೆ ಎಮರ್ಜೆನ್ಸಿಗೆ ಏನಾದ್ರು ರೈಸ್ ಅಥವಾ ಏನಾದರೂ ಮಾಡಿಕೊಡ್ಬೇಕು, ಹಾಲು ಕಾಯಿಸ್ಕೊಡ್ಬೇಕು ಅಂದರೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಇರುತ್ತೆ ಏರ್ ಬಿ ಎನ್ ಬಿಸು. ಸೊ ನಾನಿಲ್ಲಿ ಆ, ಈ ವಿಡಿಯೋನ ಸ್ಟಾರ್ಟಿಂಗ್ ಏನಂದರೆ ಏರ್ ಬಿ ಎನ್ ಬಿ ನಾನು ಅಲ್ಲಿ ಹೋಗಿ ರೀಚ್ ಆಗ್ತೀನಿ ಅಲ್ವಾ, ಸೊ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಸ್ಟೇ ಟ್ಯೂನ್ಡ್, ಕಂಪ್ಲೀಟ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ಬಂದುಬಿಟ್ಟು ನಾನು ರೂಮ್ ಟೂರ್ ಆ್ಯಂಡ್ ನಾನು ನೆಕ್ಸ್ಟ್ ಡೇ ಬಂದುಬಿಟ್ಟು ಇದಕ್ಕೆ ಹೋಗ್ತಾ ಇದ್ದೀವಿ. ಎಂತಕ್ಕೆ ಅಂದರೆ ಹ್ಯಾಂಗಿಂಗ್ ಬ್ರಿಡ್ಜ್. ಹ್ಯಾಂಗಿಂಗ್ ಬ್ರಿಡ್ಜ್ದು ವಿಡಿಯೋ ಹಾಕಿದ್ದೀನಿ. ಅವತ್ತು ನಾನು ಬೋಟ್ ರೈಡ್ಗೆ ಹೋಗಿದ್ದೆ, ಅದನ್ನು ವಿಡಿಯೋ ಹಾಕಿದ್ದೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ವಾಚ್ ಮಾಡಿ, ಸೊ that ನಿಮಗೂ ಇಷ್ಟ ಆಗುತ್ತೆ, ಒಂದು ಸ್ವಲ್ಪ ನಾಲೆಡ್ಜ್ ಏನಾದರೂ ಗೈನ್ ಮಾಡ್ದಂಗೆ ಆಗುತ್ತೆ. Then ನಿಮ್ಗೆ ಏನಾದರೂ ನನ್ನ ವೀಡಿಯೋಸ್ ಎಂಟರ್ಟೈನಿಂಗ್ ಅನಿಸ್ತಿದ್ರೆ, ನಿಮ್ಗೆ ಇಷ್ಟ ಆಗ್ತಿದ್ರೆ, make sure you like my video and comment below, guys. ಏನು ಅನಿಸ್ತು ನಿಮಗೆ ವೀಡಿಯೋಸ್ ಬಗ್ಗೆ, ಅದಾದಮೇಲೆ ನನ್ನ ಬಗ್ಗೆ ಏನು ಅನಿಸ್ತು, ಏನಾದರೂ ಒಂದು ಕಮೆಂಟ್ ಮಾಡಿ ತಿಳಿಸಿ. ಸೊ that ಅದನ್ನು ಕಮೆಂಟ್ಸ್ನ ಓದಿದಾಗ ನನಗೂ ಒಂಥರ ಖುಷಿ ಆಗುತ್ತೆ. So yeah, that's it for the context. So ಇವಾಗ ನಾವು ಮೈನ್ ವ್ಲಾಗ್ಗೆ ಶಿಫ್ಟ್ ಆಗೋಣ.
ನಾವು ರೂಮ್ಗೆ ಎಂಟರ್ ಆಗೋಷ್ಟರಲ್ಲಿ ನೈಟ್ ಸೆವೆನ್ ತರ್ಟಿ ಆಗಿತ್ತು. ಚಿಂಚು ಅಂತೂ ಫುಲ್ ಹೊಟ್ಟೆ ಹಶ್ಕೊಂಡ್ಬಿಟ್ಟಿದ್ಲು ಆ ಟೈಮ್ ಅಷ್ಟರಲ್ಲಿ. ನಮಗೆ ಇಲ್ಲಿ ಫೋರ್ ಸೀಟಿಂಗ್ಸ್ ಇದೆ ಆಚೆಗಡೆ. Then ಒಳಗಡೆ ಎಂಟರ್ ಆಗಿದ ತಕ್ಷಣ there is a white sofa which is so pretty and ತುಂಬ ಕಂಫರ್ಟ್ ಇತ್ತು ಆ ಸೋಫಾ ಅಂತೂ. ಹಾಗೆ ನಾವು ಒಳಗಡೆ ಹೋಗ್ತಿರ್ಬೇಕಾದ್ರೆ ನಮಗೆ ಇಲ್ಲಿ welcome drink ಆಗಿ ಒಂದು ಸ್ಯಾಂಗ್ರಿಯಾ ಬಾಟಲ್, ಚೀಸ್ ಕೇಕ್ಸ್, ಅದಾದಮೇಲೆ ಫ್ರೂಟ್ಸ್, ಚಾಕ್ಲೇಟ್ಸ್ ಎಲ್ಲಾನು ಕೊಟ್ಟಿದ್ರು ಇಲ್ಲಿ. I have tried everything, guys. Then the kitchen kitchen is so hygiene and so good. Maybe ಇದು ನ್ಯೂ ಫ್ಲ್ಯಾಟ್ ಅನಿಸುತ್ತೆ, ಅದಕ್ಕೆ ಎಲ್ಲಾನು ಫುಲ್ ಕ್ಲೀನ್ ಆ್ಯಂಡ್ ತುಂಬ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. Then there is a six seatings dining table. ನಾವು ಅಷ್ಟೇ ಸಿಕ್ಸ್ ಮೆಂಬರ್ಸ್ ಇದ್ವಿ ಅಲ್ವಾ, ಸೊ ಸಿಕ್ಸ್ ಸೀಟಿಂಗ್ಸ್ ಇರೋದಕ್ಕೆ ಇನ್ನೂ ಚೆನ್ನಾಗಿ ಅನಿಸ್ತು. Then we have a living area front, one T V ಇದೆ. ಅದಾದಮೇಲೆ ಫ್ರೀ ವೈಫೈ ಕೊಟ್ಟಿದ್ರು ನಮಗೆ. ಆ ಫ್ರೀ ವೈಫೈನ ನಾನು ಎಷ್ಟು ಉಜ್ಬೇಕು ಅಷ್ಟು ಉಜ್ಜಿ ಬಿಸಾಕಿದ್ದೀನಿ ತ್ರೀ ಡೇಸಲ್ಲಿ, ಯಾಕೆಂದರೆ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಅದರಲ್ಲೇ ಮಾಡಿಕೊಂಡೆ ಆ ಟೈಮ್ದು. Then there is a cute little elephant. ಈ ರೂಮ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಅವ್ರು ಯೂಸ್ ಮಾಡ್ತಿದ್ದಾರೆ. ಇದರಲ್ಲಿ ಡಬಲ್ ಬೆಡ್ಸ್ ಇದೆ. ಅದಾದಮೇಲೆ ಒನ್ ರೆಸ್ಟ್ ರೂಮ್ ಇದೆ. Rest room is pretty decent ಅಂತ ಹೇಳ್ತೀನಿ. ಮೇ ಬಿ ಇದೆಲ್ಲ ರೆನೋವೇಟ್ ಮಾಡಿರೋದು, ಬಟ್ ತುಂಬ ಅಂದರೆ ತುಂಬ ಡೀಸೆಂಟ್ ಆಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ನಮ್ಮ ರೂಮು.
ಚಿಂಚು, ಏನದು? ಎಲಿಫೆಂಟ್ ನೋಡಿ ಕಡೆ. ಹಾಯ್, ನನಗೆ ಹಾಯ್ ಮಾಡಿದ್ದಕ್ಕೆ. ನಿಂಗೆ ಇಷ್ಟ ಆಯ್ತಾ ರೂಮು? ಹೇಗಿದೆ? ಇಲ್ಲಿ ಒಂದು ಇಟ್ಟಿದ್ದಾರೆ ನಿಂಗೆ, ನಿಂಗೆ ಇಲ್ಲಿ ಒಂದು ಇಟ್ಟಿದ್ದಾರೆ. ವಾವ್. ಹ್ಞೂ, ಹೊಚ್ಕೊಳ್ಳೋಕ್ಕೆ.
ನಮ್ಮ ರೂಮಲ್ಲಿ ನನಗೆ ರೆಸ್ಟ್ ರೂಮ್ ಇಷ್ಟ ಆಯಿತು. ಇದು ಒಂದು ಸ್ವಲ್ಪ ಪುಟಾಣಿಯಾಗಿ, ಒಂದು ಸ್ವಲ್ಪ ಎಸ್ಥೆಟಿಕ್ ಆಗಿ ನನಗೆ ಅನಿಸ್ತಿತ್ತು rest room. Rest room is very pretty decent. ಚಿಂಚುಗೂ ತುಂಬ ಇಷ್ಟ ಆಯಿತು ಈ ಪ್ಲೇಸ್.
ಟವಲ್ ಅಲ್ಲಿ ಇಟ್ಟಿದ್ದಾರಪ್ಪ. ಏರ್ ಬಿ ಎನ್ ಬಿಯಲ್ಲಿ ಪಿಕ್ಚರ್ಸನ್ನು ಜಸ್ಟ್ ಇನ್ಸೈಡ್ ಹೇಗಿದೆ ಅನ್ನೋದು ಕೊಟ್ಟಿದ್ರು, ಔಟ್ಸೈಡ್ ಹೇಗಿದೆ ಅನ್ನೋದು ಗೊತ್ತಿರಲಿಲ್ಲ. ಔಟ್ಸೈಡ್ ಅಂತೂ ಮಸ್ತಿದೆ. ಮಾರ್ನಿಂಗ್ ಅದನ್ನು ಶೂಟ್ ಮಾಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ್ಯಂಡ್ then ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾವು ಕನೆಕ್ಟೆಡ್ ಆಗಿರ್ಬೋದು.
Hi guys, good morning. Night ಅಂತೂ ಸಖತ್ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಮಾಡಿದೆ. ಅದಾದಮೇಲೆ ನೈಟ್ ನಾನು ಔಟ್ಸೈಡ್ ವ್ಯೂ ನಿಮಗೆ ತೋರಿಸೋದಕ್ಕಾಗಿರಲಿಲ್ಲ ಅಲ್ವಾ? ಸೊ ನಾನು ಇವಾಗಾದರೆ ನಿಮಗೆ ಔಟ್ಸೈಡ್ ವ್ಯೂ ತೋರಿಸ್ತೀನಿ. ಇವು ನೀವು ನೋಡ್ಬೋದು, ಸೆಟ್ ಫುಲ್ ಎಲ್ಲ ರೆಡಿ ಆಗಿದ್ದಾಗಿದೆ. ನನ್ನ ಬಂಗಾರನೂ ರೆಡಿ ಆಗಿದ್ದಾರೆ. ಶ್ರೀಕಾಂತ್ ಒಬ್ಬರು ಮಾತ್ರ ರೆಡಿ ಆಗಬೇಕು, because ಇವತ್ತು ಅವ್ರದ್ದು ಕುಕ್ಕಿಂಗ್ ಇರೋದ್ರಿಂದ ಶ್ರೀಕಾಂತ್ ಹಾಗೆ ನಮ್ಮ ಅಣ್ಣ ಇಬ್ಬರು ಸೇರಿ ಕುಕ್ ಮಾಡ್ತಿದ್ದಾರೆ. అన్నయ్య, ఏం చేస్తున్నావు?
చికెన్ కర్రీను వైట్ రైస్ అమ్మా.
Looking yummy.
Yes, let's go.
ಇದು ಬಂದ್ಬಿಟ್ಟು ಔಟ್ಸೈಡ್ ವ್ಯೂ. ನನಗಂತೂ ಆಚೆಗಡೆ ವ್ಯೂ ನೋಡಿ ಫುಲ್ ಒಂಥರ ಬಾಲಿ ವೈಬ್ಸೇ ಕೊಡ್ತಾ ಇತ್ತು ನನಗೆ ಕಂಪ್ಲೀಟಾಗಿ. ವಿತ್ ಫುಲ್ ಆಫ್ ಏನಂತಾರೆ ಟ್ರೀಸ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್, ಫ್ಲವರಿಂಗ್ ಪ್ಲ್ಯಾಂಟ್ಸ್. ಅದಾದಮೇಲೆ ಇದು ಬಂದ್ಬಿಟ್ಟು ನಮಗೆ seating area where we can sit and chit chat. ಅದಾದಮೇಲೆ ಹೀಗೆ ಮುಂದೆ ನಡೀತಿರ್ಬೇಕಾದ್ರೆ look at the crocodile. ಅಯ್ಯೋ, ಆ್ಯಕ್ಚುಲಿ ಅದು ಸ್ಟ್ಯಾಚು, ಬಟ್ ಅಂದರೆ ಟಾಯ್ ಅದು. ಬಟ್ ನನಗೆ ನೈಟ್ ನೋಡಿಬಿಟ್ಟು ಫುಲ್ ಎದುರ್ಕೊಂಬಿಟ್ಟೆ ಗೊತ್ತಾ, ಅದು ರಿಯಲ್ ಕ್ರೊಕೊಡೈಲ್ ಏನೋ ಅಂದ್ಕೊಂಡು. Then ಸ್ವಲ್ಪ ಊಟ ಮುಗಿಸ್ಕೊಂಡು ನಾವು ಆಲ್ರೆಡಿ ಮನೆ ಬಿಟ್ವಿ. ನಾವು ಮನೆ ಬಿಡೋಷ್ಟರಲ್ಲಿ ಆಫ್ಟರ್ನೂನ್ ಅಲ್ಲ, ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಆಗಿತ್ತು ಗೈಸ್. ಸೊ ನಾವು ಆ್ಯಕ್ಚುಲಿ ಅದು ಲಂಚ್ ಅಂತಲೇ ಹೇಳ್ತೀನಿ, ಯಾಕೆಂದರೆ ನಾನು chicken gravy with white rice ತಿಂದ್ವಿ. ಸ್ವಲ್ಪ ಫಿಲ್ಲಿಂಗ್ ಆಗಿರುತ್ತೆ ಹೈಕಿಂಗ್ ಮಾಡಬೇಕಾದ್ರೆ ಅಂತ ಹೇಳಿಬಿಟ್ಟು. ಹಾಗೆ ಮಗುಗೂ ಅಲ್ಲಿ ಬೇರೆ ಏನೂ ಸಿಗೋದಿಲ್ಲ. ಸೊ ಮುಂದಾಲೋಚನೆ ಆಗಿ ನಾವು ಸ್ವಲ್ಪ ಊಟ ಮುಗಿಸ್ಕೊಂಡು ಹೋದ್ವಿ. ಆ ಪ್ಲೇಸ್ ಅಂತೂ ತುಂಬ ಅಂದರೆ ತುಂಬ ಮಸ್ತಾಗಿದೆ. ಎಷ್ಟು ವೆದರ್ ನೋಡಿ, ಎಷ್ಟು ಪ್ರಿಟಿ ಇದೆ. It's looks like a honeymoon place guys. Then ನಾವಿಲ್ಲಿ ಎಂಟರ್ ಆಗಿದ ತಕ್ಷಣ there was a kids who are doing dance.
Dance ಎಲ್ಲ ಹೇಗನ್ಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ನಮಗೆ ಇಲ್ಲಿ ಎಂಟ್ರಿ ಟಿಕೆಟ್ಸ್ಗೆ ಪ್ರೈಸ್ ಬಂದ್ಬಿಟ್ಟು ರೆಸಿಡೆನ್ಷಿಯಲ್ ಕಾರ್ಡ್ ಇರೋರಿಗೆ ಟ್ವೆಂಟಿ ಫೈವ್ ಡಾಲರ್ಸ್ ಆಯಿತು. ಅಂದರೆ ಶ್ರೀಕಾಂತ್ ಅವ್ರಿಗೆಲ್ಲ ಟ್ವೆಂಟಿ ಫೈವ್ ಡಾಲರ್ಸ್. ನನಗೆ ರೆಸಿಡೆನ್ಷಿಯಲ್ ಕಾರ್ಡ್ ಇಲ್ಲ, ಸೊ ನನಗೆ ತರ್ಟಿ ಫೈವ್ ಡಾಲರ್ಸ್ ಹಂಗಾದ್ರೆ ಚಾರ್ಜ್ ಮಾಡಿದ್ರು. Then we started walking, guys. ನಾವಿಲ್ಲಿ ವಾಕ್ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ನಮಗೆ ಸ್ವಲ್ಪ ಅಮೇರಿಕನ್ ಸೆಟಲ್ಡ್ ಇಂಡಿಯನ್ಸ್ ಆದರೆ ಕಾಣಿಸಿದ್ರು. ಸೊ ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು we started our journey. ಇದು ಬಂದ್ಬಿಟ್ಟು ಫುಲ್ ಫಾರೆಸ್ಟಲ್ಲೇ ಇರುತ್ತೆ, ತುಂಬ ಟ್ರೆಕ್ ಮಾಡೋದಿರುತ್ತೆ. Almost like one and half ಕಿಲೋಮೀಟರ್ಸ್ಗೆ ಒಂದು ಒಂದು ಬ್ರಿಡ್ಜಸ್ ಆದರೆ ಬರುತ್ತೆ ನಮಗೆ, ಹ್ಯಾಂಗಿಂಗ್ ಬ್ರಿಡ್ಜಸ್. ಇಲ್ಲಿ ಟೋಟಲ್ ಸಿಕ್ಸ್ಟೀನ್ ಬ್ರಿಡ್ಜಸ್ ಇದೆ. ಅಂದರೆ ಅದ್ರಲ್ಲಿ ಕೆಲವೊಂದೆಲ್ಲ ಇನ್ನೂ ಕನ್ಸ್ಟ್ರಕ್ಟ್ ಆಗ್ತಿದೆ. ಸೊ ನಮಗೆ ಇಲ್ಲಿ ಅವೈಲಬಲ್ ಆ್ಯಂಡ್ ಆಕ್ಸೆಸ್ ಇದ್ದಿದ್ದು ಅಂದರೆ ಸಿಕ್ಸ್ ಬ್ರಿಡ್ಜಸ್. ನಾವು ಆ ಸಿಕ್ಸ್ ಬ್ರಿಡ್ಜಸ್ ಮೇಲೇನೂ ಓಡಾಡಿದ್ವಿ. It was so fun day ಗೊತ್ತಾ. ಅದಾದಮೇಲೆ ನಾನಿವಾಗ ಓಡಾಡ್ತಿರೋ ಬ್ರಿಡ್ಜ್ ಮೇಲೆ ಆದರೆ ಸ್ವಲ್ಪ ಕ್ರೌಡ್ ಇದ್ರು ಅಲ್ಲಲ್ಲಲ್ಲಿ ಜನ. ಅದಾದ್ಮೇಲೆ ಇದು ಬ್ರಿಡ್ಜ್ ತುಂಬಾನೇ ಅಲ್ಲಾಡ್ತಾ ಇತ್ತು, ನೀವು ವಿಡಿಯೋದಲ್ಲಿ ನೋಡ್ಬೋದು. ಬಟ್ ನನಗೂ ಸ್ವಲ್ಪ ಭಯ ಆಗ್ತಿದ್ರು I didn't show that in my face because ನನ್ನ ಮಗಳೂ ಸ್ವಲ್ಪ ಭಯ ಬೀಳ್ಬೋದು ಅಂತ. ಮಕ್ಕಳ ಮುಂದೆ ನಾವು ಯಾವತ್ತೂ ಅಷ್ಟೇ ಭಯ ತೋರಿಸ್ಕೋಬಾರ್ದು. ಆಗ ಅವರೂ ಧೈರ್ಯವಾಗಿರೋದು ಕಲ್ತ್ಕೊಳ್ತಾರೆ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ. ಅವರು ಈ ಥರದ್ದೆಲ್ಲ ಇನ್ನೂ ಫ್ಯೂಚರಲ್ಲಿ ತುಂಬ ನೋಡೋದಿರುತ್ತೆ ಅಲ್ವಾ. ಸೊ ಅದಕ್ಕೆ ಅವ್ರಿಗೆ ಧೈರ್ಯವಾಗಿರೋದನ್ನ ಹೇಳ್ಕೊಡ್ಬೇಕು ಚಿಕ್ಕಾಗ್ಲಿಂದಾನೆ ಅನ್ನೋದು ನನ್ನ ಬಿಲೀಫ್. ಅದಷ್ಟೇ ಅಲ್ಲ, ಚಿಂಚು ಮಗುನು ತುಂಬಾ ಮೆಮೊರೀಸ್ ಇರಬೇಕು ಅವಳ ಲೈಫಲ್ಲಿ. ಸೊ ಅದಕ್ಕೆ ನಾನು ಅವಳನ್ನ ಟೈಟಾಗಿ ಕೈ ಇಟ್ಕೊಂಡು ಅವಳನ್ನೊಬ್ಳನ್ನೇ ಮುಂದೆ ಓಡಾಡೋದಕ್ಕೆ ಬಿಟ್ಟೆ. ಅವಳು ತುಂಬಾ ಎಂಜಾಯ್ ಮಾಡಿದ್ಲು ಈ ಡೇ, ತುಂಬಾ ಫನ್ ಆಗಿತ್ತು ಈ ಡೇ ಫುಲ್ಲುನು ನಮಗೆ. Then ಇದಾದ್ಮೇಲೆ ಅವಳನ್ನ ಅವ್ರ ಅಪ್ಪ ಕೈ ಕೊಟ್ಬಿಟ್ಟು I started walking myself, guys, because as a parent obviously ಈ ಥರ ಡೇಂಜರಸ್ ಪ್ಲೇಸಸಲ್ಲಿ ನಮಗೆ ಭಯ ಇದ್ದೇ ಇರುತ್ತೆ ಅಲ್ವಾ ಮಕ್ಕಳನ್ನ ಒಬ್ಬೊಬ್ಬರನ್ನೇ ಓಡಾಡ್ಸೋದಕ್ಕೆ.
ಲಾಸ್ಟ್ ಬ್ರಿಡ್ಜ್ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಅಲ್ಲಾಡ್ತಾ ಇದೆ. ತುಂಬ ಓಡಾಡಬೇಕು I think.
Then S, ನಾನು ಡ್ರೆಸ್ ಬಗ್ಗೆ ಹೇಳಬೇಕು ಅಂದ್ಕೊಂಡೆ. ನಾನು ಏನಕ್ಕೆ ಇಷ್ಟೊಂದೆಲ್ಲ ಡ್ರೆಸ್ ಆಗಿದ್ದೀನಿ ಅಂದರೆ to take a good pictures, videos. ಯಾಕೆ ಅಂದರೆ ಇದೆಲ್ಲನೂ ತುಂಬಾ ಇಂಪಾರ್ಟೆಂಟ್ ನನಗೆ ಅಟ್ಲೀಸ್ಟ್. ಯಾಕೆ ಅಂದರೆ ನನಗೊಂದೊಳ್ಳೆ ಮೆಮೊರೀಸ್ ಮಾಡ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಸೊ ನಾವು ಈ ಥರ ಪ್ಲೇಸಸ್ಗೆ ಯಾವಾಗಲೂ ಬರೋದಿಲ್ಲ ಅಲ್ವಾ, ಯಾವಾಗೋ ಒಂದ್ಸತಿ ಬರ್ತೀವಿ. ಸೊ ಆ ಕಂಫರ್ಟ್ನೆಸ್ನ ಆಚೆ ಇಟ್ಟು ನಮ್ಗೆ ಹೇಗೆ ಬೇಕೋ ಹಾಗೆ ಡ್ರೆಸ್ ಮಾಡಿಕೊಂಡು ಫೋಟೋಸ್ ತೊಗೊಂಡ್ರೆ ಅದೊಂಥರ ಖುಷಿ.
This is the final bridge. ಆಗೋಯ್ತು.
Snake See that? Where have
Finally ಅರೆನಲ್ ವಾಲ್ಕೆನೋ ಮುಂದೆಗಡೆ ಒಂದು ಡ್ರಿಂಕ್ ಕುಡಿದು we started heading back. ಇವಾಗಾದ್ರೆ ನಾವಿಲ್ಲಿ ಆ, ಒಂದು ಬೋಟ್ ರೈಡ್ಗಾದ್ರೆ ಹೋಗ್ತಾ ಇದೀವಿ. ಶ್ರೀಕಾಂತ್ ಅವರು ಬಿಫೋರ್ ಒಂದ್ಸತಿ ಇಲ್ಲಿ ಹೋಗಿದ್ರಂತೆ. ಇದು ತುಂಬಾ ಚೆನ್ನಾಗ್ ಅನಿಸ್ತು ಅವ್ರಿಗೆ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರೆ. ಇದು ಫಾರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ ಈ ಬೋಟ್ ರೈಡ್.
ఎందుకమ్మా ఇషుగా అట్లున్నావు?
ನಮ್ಗೆ ಒಬ್ಬೊಬ್ಬರಿಗೆ ಫಿಫ್ಟೀನ್ ಡಾಲರ್ಸ್ ಆಯ್ತು ಈ ಬೋಟ್ ರೈಡ್ಗೆ.
We came to a boat ride, guys, but ಆದರೆ <laughs> ನನ್ನ ಫೇಸ್ನ ಇಗ್ನೋರ್ ಮಾಡಿ. ಮೇಕಪ್ ಎಲ್ಲ ಹೋಗ್ಬಿಟ್ಟಿದೆ. ವಾಸ್ ಲುಕಿಂಗ್ ವೆರಿ ಟಯರ್ಡ್ ಅಲ್ಲ, because ನಾವು ಹೋಗಿದ್ದಿದ್ದು ಟ್ರಕ್ಕಿಂಗ್. ಟ್ರಕ್ಕಿಂಗ್ ಮುಗಿಸ್ಕೊಂಡು ಇವಾಗ ಬೋಟ್ ರೈಡ್ಗೆ ಬಂದಿರೋದು. ಆಬ್ವಿಯಸ್ಲಿ ಟಯರ್ಡ್ ಆಗಿರ್ತೀವಿ.
ನನ್ನ ಫ್ರೆಂಡ್ ನೋಡಿ ಆ ಪೀಸ್ನೆಸ್ನ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ. ಆಬ್ವಿಯಸ್ಲಿ ಅಲ್ವಾ, ಅದಂತೂ ತುಂಬಾನೇ ಚೆನ್ನಾಗಿತ್ತು ಪ್ಲೇಸ್. ಅರೆನಲ್ ವಾಲ್ಕೆನೋ, ಅದಾದ್ಮೇಲೆ ಪಕ್ಕದಲ್ಲೇ ಫಾರೆಸ್ಟ್, ರಿವರು ಎಲ್ಲಾನು ಪರ್ಫೆಕ್ಟ್ ಆಗಿ ಸಿಂಕ್ ಆಯ್ತು ಅಂತ ಹೇಳ್ತೀನಿ.
If you wanna go to the like to the top of the boat, taking video, pretend that you are like in the Titanic movie.
ಅಲ್ಲಿಗೆ ಹೋಗ್ಬೋದಂತೆ ನೀನು.
ಮತ್ತೆ ಟೈಟಾನಿಕ್ ಶಿಪ್ ಮುಣಗ್ದಂಗೆ ಮುಣಗೋದ್ರೆ.
ಇಲ್ಲಿ ಮುಂದೆಗಡೆ ನಿಂತ್ಕೊಂಡು ವಿಡಿಯೋ ತಕ್ಕೊಳ್ಳೋ ಇಂಟ್ರೆಸ್ಟು ಅಥವಾ ಆ ಥಾಟ್ ಆದ್ರೆ ನನ್ಗಿರ್ಲಿಲ್ಲ.
And I'm not joking, it's really
ಬಟ್ ಆದ್ರೆ ಮೈಕ್ ಅವ್ರು ಇದಾರೆ ಅಲ್ವಾ, ಸೊ ಅವರು ನನಗೆ ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತಿತ್ತು. ಅದಾದ್ಮೇಲೆ ಲಾಸ್ಟ್ ಟೈಮ್ ಶ್ರೀಕಾಂತ್ ಅವರು ಬೋಟ್ ರೈಡ್ಗೆ ಬಂದಾಗ್ಲೂ ಸೇಮ್ ಡ್ರೈವರ್ಸ್ ಜೊತೆನೆ ಬಂದಿದ್ರು. ಸೊ ಅವರೆಲ್ಲರೂ ಹೇಳಿದ್ರು ವಿಡಿಯೋಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ನಾನು ಇಲ್ಲೊಂದು ಸ್ವಲ್ಪ ಹೊತ್ತು ಬೋಟ್ನ ರೈಡ್ ಮಾಡಿ ಇಲ್ಲೊಂದು ಸ್ವಲ್ಪ ವಿಡಿಯೋಸ್ ಎಲ್ಲ ತಕ್ಕೊಂಡು ಆ, ನಾವು ಹೆಡ್ ಬ್ಯಾಕ್ ಆದ್ವಿ ಹಿಂದೆಗಡೆ ಕುತ್ಕೊಳ್ಳೋದಕ್ಕೆ. ತುಂಬಾ ಅಂದ್ರೆ ತುಂಬಾ ಒಂಥರ ಆ, ಏನದು ಮುಂಗಾರು ಮಳೆ ಫೀಲ್ ಆ ಥರ ಬರ್ತಿತ್ತು ನನ್ಗಿಲ್ಲಿ. ಯಾಕೆ ಅಂದ್ರೆ ನೀವು ಆಲ್ರೆಡಿ ನೋಡ್ಬೋದು, ಇಲ್ಲಿ ಫುಲ್ಲು ಒಂಥರ ಕ್ಲೌಡ್ಸ್ ಎಲ್ಲ ಮುಚ್ಕೊಂತಾ ಇದೆ, ಮಳೆ ಬರೋಂಗಿದೆ ಆ ಟೈಮಲ್ಲಿ. ಸೊ ತುಂಬಾ ಕ್ಲೌಡಿಯಾಗಿ, ಆ ಬ್ರೀಸುನು ಅಷ್ಟೇ ತುಂಬಾ ತಣ್ಣಗ್ ಬರ್ತಾ ಇತ್ತು. ಅಲ್ಲಿರೋ ಗಾಳಿ, ವೆದರ್ ಎಲ್ಲಾನು ಆ, ಬೇರೆ ಫೀಲೇ ಅದು. ಯಾಕೆಂದ್ರೆ ನಾವ್ ಅಲ್ಲಿ ಪ್ರೆಸೆಂಟ್ನ ಎಂಜಾಯ್ ಮಾಡೋದಕ್ಕೂ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ ಗೈಸ್. ಸೊ ಯಾ, ನನ್ನ ಮಾತಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಎಷ್ಟು ಎಂಜಾಯ್ ಮಾಡಿದ್ದೀನಿ ಆ ಮೂಮೆಂಟ್ನ. ನಮ್ಮ ಚಿನ್ನಮ್ಮ ಏನಕ್ಕೂ ಗೊತ್ತಿಲ್ಲ, ಅವಳಿಗೆ ಸುಮ್ ಸುಮ್ಮನೆ ಮುನ್ಸು ಬರುತ್ತೆ. ಸೊ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ. ಅದಾದ್ಮೇಲೆ we came to one coffee shop. ಯಾಕೆಂದ್ರೆ ಇಷ್ಟೆಲ್ಲ ಟ್ರಾವೆಲ್ ಮಾಡಿದ್ಮೇಲೆ, ಇಷ್ಟೆಲ್ಲ ಓಡಾಡಿದ್ಮೇಲೆ ಡೆಫಿನೆಟ್ ಆಗಿ we need a coffee at the end of the day. So ನಾನು ಇಲ್ಲಿ ಬಂದು ಒಂದು ಕಾಫಿ ಆದ್ರೆ ಕುಡಿತಾ ಇದ್ದೀನಿ. ಆಸ್ ಅ ಮಾಮ್ ಆಬ್ವಿಯಸ್ಲಿ ನನಗೆ ಬಿಸಿ ಕಾಫಿ ಕುಡಿಯೋಷ್ಟು ಅದೃಷ್ಟ ಇಲ್ಲ. ಯಾಕೆಂದ್ರೆ ನಾನು ಚಿಂಚುಮಗೆ ಅದೊಂದು ಇದೊಂದು ಹೇಳ್ಕೊಂತ, ಅವಳಿಗೆ ಸಮಜಾಯಿಸಿ ಕೊಟ್ಕೊಂತ ಆ ಕಾಫಿನ ಕುಡಿಯೋಷ್ಟರಲ್ಲಿ ಆ ಬಿಸಿ ಕಾಫಿ ಸ್ವಲ್ಪ ತಣ್ಣಗಾಗಿರೋಂಥ ಕಾಫಿ ಆಗೋಯ್ತು. Finally it was a cold coffee ಆಗಿತ್ತು ಗೈಸ್.
But the taste was so good because local coffee ಯಾವಾಗ್ಲೂ ಇಲ್ಲಿ ಟೇಸ್ಟ್ ಬೆಟರ್ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆ್ಯಂಡ್ ನಾನು ಕುಡ್ದಿದ್ದೀನಿ, it was really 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 good. So that's it for the vlog, guys. ನಾವು ಇನ್ನೊಂದು ವ್ಲಾಗಲ್ಲಿ ಮತ್ತೆ ಮೀಟ್ ಆಗೋಣ. ಅದಾದಮೇಲೆ ನಾವು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನಮಗೆ. ನಾವು ಇವಾಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿ ಆಗಿದ್ದೀವಿ. ಸೊ ನೀವು ಯಾರಾದರೂ ಹೊಸಬ್ರು ಏನಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಬ್ಯೂಟಿಫುಲ್ ಫ್ಯಾಮಿಲಿನ ಜಾಯ್ನ್ ಆಗಿ ಅಂತ ಕೇಳ್ತೀನಿ. That's it for the vlog. Bye.